A S R family restaurant, Kadapa Bengaluru ರಸ್ತೆ, ನಯರಾ ಪೆಟ್ರೋಲ್ ಬಂಕ್ ಹತ್ತಿರ, ಮಾಡಿಕೆರೆ ಕ್ರಾಸ್, ಚಿಂತಾಮಣಿ ತಾಲೂಕು. ನಮ್ಮ ರೆಸ್ಟೋರೆಂಟ್ನಲ್ಲಿ ವೆಜ್ ಮತ್ತು ನಾನ್ ವೆಜ್ ಊಟ ದೊರೆಯಲಿದೆ. ಪ್ರತಿದಿನ ಬೆಳಗ್ಗೆ ಟಿಫನ್, ಮಧ್ಯಾಹ್ನ ಊಟ, ಎಲ್ಲ ರೀತಿಯ ಚಿಕನ್ ಮತ್ತು ಮಟನ್ ಐಟಮ್ಗಳು, ಮಟನ್ ಬೋಟಿ ಮಸಾಲ, ಮಟನ್ ಬೋಟಿ ಫ್ರೈ, ಮಟನ್ ಕಾಲ್ ಸೂಪ್ ದೊರೆಯುತ್ತದೆ. ನಮ್ಮ ರೆಸ್ಟೋರೆಂಟ್ನಲ್ಲಿ ಎ ಸಿ ಸೌಲಭ್ಯದ ಜೊತೆಗೆ ಫ್ಯಾಮಿಲಿ ಫಂಕ್ಷನ್ ಹಾಲ್ನ ಸೌಲಭ್ಯವಿದೆ. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ ಏಳು ಸೊನ್ನೆ ಒಂಬತ್ತು ಸೊನ್ನೆ ಒಂಬತ್ತು ಮೂರು ಆರು ಒಂಬತ್ತು ನಾಲ್ಕು ಎರಡು.
ಜೈ ಭೀಮ್, ಜೈ ದಲಿತ ಸೇನೆ. ಮೊದಲನೇದಾಗಿ ನನ್ನ ಪತ್ರಿಕಾ ಮಿತ್ರರಿಗೆ ಧನ್ಯವಾದಗಳು ತಿಳಿಸ್ತೀನಿ. ಏನಿವತ್ತು ಪತ್ರಿಕಾಗೋಷ್ಠಿ ಮಾಡಬೇಕಂತ ತಮ್ಮನ್ನೆಲ್ಲ ಕರೆದಿದ್ದೀನೋ ವಿಚಾರ ಏನಂದ್ರೆ, ರಾತ್ರಿ ಒಬ್ರು ಹೇಳಿದ್ರು ಬೀಡಾ ಶ್ರೀನಿವಾಸ್ ಅವರು ಅಂಬೇಡ್ಕರ್ ಸ್ಟ್ಯಾಚು ಇಡಬಾರ್ದು ಅಂತ ಹೇಳ್ಬಿಟ್ಟು ನನ್ನ ಮೇಲೆ ಎಸ್ ಪಿ ಅವರು ದೂರು ಕೊಟ್ಟಿದ್ದಾರೆ, ಡಿ ಸಿ ಅವರು ದೂರು ಕೊಟ್ಟಿದ್ದಾರೆ ಅಂತ ಹೇಳ್ಕೊಂಡು ಬಂದರು. ಆ ಒಂದು ದಿನ ನನಗೆ ಬೇಜಾರಾಯಿತು. ಒಬ್ಬ ಅಂಬೇಡ್ಕರ್ ಹೆಸರಲ್ಲಿ ಡಿಸೆಂಬರ್ ಆರು ಬಂದರೆ ಫ್ರೀಯಾಗಿ ಮದುವೆಗಳು ಮಾಡ್ತಾ ಇದ್ರು. ಅದೇ ರೀತಿಯಲ್ಲಿ Bharat Ratna doctor B R Ambedkar ಉಚಿತ ರಕ್ತದಾನ ಸಮಸ್ಯೆ ಅಂತ ಟ್ರಸ್ಟ್ ಓಪನ್ ಮಾಡಿ ಎರಡ್ ಸಾವಿರದ ಆರಲ್ಲಿ ಎರಡ್ ಸಾವಿರದ ಆರಲ್ಲಿ ನಮ್ಮ ಉಚಿತ ರಕ್ತದಾನ ಸಂಸ್ಥೆ ಓಪನ್ ಮಾಡಿ ಸುಮಾರು ಜನಗಳಿಗೆ ರಕ್ತದಾನವನ್ನು ಮಾಡಿದ್ದೀವಿ. ಈ ರೀತಿ ಅಂಬೇಡ್ಕರ್ ಹೆಸರಲ್ಲಿ ಈ ರೀತಿ ಕೆಲಸಗಳು ಮಾಡ್ಕೊಂಡು ಬಂದಂತವ್ರು ನಾವು ಅಂಬೇಡ್ಕರ್ ವಿರೋಧ ಮಾಡ್ತೀವಾ? ಅದರಲ್ಲಿ ಏನ್ ಇವತ್ತು ಅಂಬೇಡ್ಕರ್ ಭವನ ಇವತ್ತು ಇಲ್ಲಿ ಚಿಂತಾಮಣಿಯಲ್ಲಿ ಬಂತು, ಎಲ್ಲ ನಮ್ಮ ದಲಿತ ಸಂಘಟನೆ ಮುಖಂಡರ ಒಂದು ಹೋರಾಟದಿಂದ ಇವತ್ತು ಒಂದು ಸರ್ಕಲ್ ಅಲ್ಲಿ ಒಂದು ಇದು ನಮ್ಮ ಶಿವಲ್ ಬಸ್ ಸ್ಟ್ಯಾಂಡ್ ಅಲ್ಲಿ ಅಂಬೇಡ್ಕರ್ ಭವನ ನಿರ್ಮಾಣ ಆಗಕ್ಕೆ ಸಾಧ್ಯ ಆಯಿತು. ಯಾಕಂದ್ರೆ ಎಲ್ಲ ನಮ್ಮ ದಲಿತ ಮುಖಂಡರೆಲ್ಲ ಒಂದು ಒಗ್ಗಟ್ಟಾಗಿ ಮಾಡಿದ್ದಕ್ಕೆ ಅಲ್ಲಿ ಇದಕ್ಕೆ ಆಯ್ತು. ನಾನು ಅವತ್ತು ಎಸ್ ಪಿ ಅವರಿಗೆ, ಡಿ ಸಿ ಅವರಿಗೆ ಏನ್ ನಾನು ಮನವಿ ಕೊಟ್ಟಿದ್ದೀರಂದ್ರೆ, ನೋಡಿ ಈ ಮನವಿ ಒಂದ್ಸತಿ ನೀವೆಲ್ಲ ನೋಡ್ಕೊಳ್ಳಿ ಬೇಕಾದ್ರೆ. ಈ ಮನವಿದಲ್ಲಿ ಏನ್ ಹೇಳ್ತೀನಿ ಅಂದ್ರೆ, ದಿನಾಂಕ ಹದಿನೈದು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಈ ಮನವಿ ಕೊಡೋ ವಿಚಾರ ಏನಂದ್ರೆ, ಉದ್ದೇಶ ಏನಂದ್ರೆ, ನಂದು ಈ ಚಿಕ್ಕಪುರದಲ್ಲಿ ಒಂದು ಇನ್ಸಿಡೆಂಟ್ ಆಗುತ್ತೆ. ಒಂದು ಲ್ಯಾಂಡ್ ವಿಚಾರದಲ್ಲಿ ಅಂಬೇಡ್ಕರ್ ಸ್ಟ್ಯಾಚ್ಯೂ ಇಡಬೇಕಂತ ಹೇಳ್ಬಿಟ್ಟು ಒಂದು ಗಲಾಟೆ ಮಾಡ್ತಾರೆ ಚಿಕ್ಕಪುರದಲ್ಲಿ, ದೊಡ್ಡಪುರ ದೊಡ್ಡಪುರ ಸಾರಿ ದೊಡ್ಡಪುರದಲ್ಲಿ ಒಂದು ಇನ್ಸಿಡೆಂಟ್ ಆಗುತ್ತೆ.
ಬೋರ್ಡ್
ಒಂದು ಇನ್ಸಿಡೆಂಟ್ ಆಗಿದೆ. ಆ ಇನ್ಸಿಡೆಂಟ್ ನಾನು ಅಬ್ಸರ್ವ್ ಮಾಡ್ತೀನಿ, ಮತ್ತೆ ಅದರ ಬಗ್ಗೆ ನಾನು ತನಿಖೆಯನ್ನು ಮಾಡಿಸ್ತೀನಿ. ಏನಾಗಿದೆ, ಯಾಕೆ ಇವರು ಈ ತರ ಗಲಾಟೆ ಮಾಡ್ತಾ ಇದ್ರು ಅಂತ ನಾನು ಒಂದು ತನಿಖೆಯನ್ನು ಮಾಡಿಸ್ತೀನಿ. ಅಲ್ಲಿ ಮಾಡಿದಾಗ ಏನಾಗತ್ತಂದ್ರೆ, ಅದನ್ನ ಲ್ಯಾಂಡ್ ವಿಚಾರಕ್ಕಾಗಿ ಒಂದು ಚರಂಡಿ ಮೇಲೆ ಅಂಬೇಡ್ಕರ್ ಸ್ಟ್ಯಾಚು ನೆಡೋದಕ್ಕೆ ಹೋಗಿದ್ದಾರೆ ಅಂತ ಹೇಳ್ಬಿಟ್ಟು ಗೊತ್ತಾದಾಗ ನಾನು ಅದನ್ನು ಅಬ್ಸರ್ವ್ ಮಾಡ್ಕೊಂಡಿರ್ತೀನಿ. ಅದೇ ರೀತಿಯಲ್ಲಿ ಇಲ್ಲಿ ನಮ್ಮ ಈಗ ಬಾಲಕರ ಸ್ಕೂಲ್ ಏನಿದೆಯೋ ಆ ಸ್ಕೂಲಲ್ಲಿ ಅಂಬೇಡ್ಕರ್ ಸ್ಟ್ಯಾಚು ಇಡ್ಬೇಕಂತ ಹೇಳ್ಬಿಟ್ಟು ಇವ್ರು ಹೋಗ್ಬಿಟ್ಟು ಒಂದು ಮನವಿ ಕೊಟ್ಟಾಗ ಅಲ್ಲೊಂದು ಗಲಾಟೆಗಳಾಗತ್ತೆ. ಆ ಗಲಾಟೆ ವಿಚಾರಗಳು ನಮ್ಮ ದೇವಪ್ಪ ನ್ಯೂಸ್ ಎಲ್ಲ ನಾನು ನೋಡ್ತೀನಿ. ಅದು ಬಂದಾಗ ಅದು ಬಂದಾಗ ನನಗೆ ಏನಂತ ಒಂದು ಬೇಜಾರಾಗತ್ತೆ, ಏನಪ್ಪಾ ಈ ತರ ಅಂಬೇಡ್ಕರ್ಗೆ ಅವಮಾನ ಮಾಡಕ್ಕೆ ಇವರೆಲ್ಲ ಏನೋ ಅವ್ರ ಪರ್ಸನಲ್ ಉದ್ದೇಶ ಇಟ್ಕೊಂಡು ಎಲ್ಲ ಮಾಡ್ತಾ ಇದಾರಲ್ಲ, ಇದು ಸರಿ ಇಲ್ಲ ಅಂತ ಹೇಳ್ಬಿಟ್ಟು ಅವಾಗ ನಾನು ನಮ್ಮ ಡಿ ಸಿ ಸಾಹೇಬ್ರಿಗೆ ಒಂದು ಮನವಿ ಕೊಡ್ತೀನಿ. ಏನಂತ ಕೊಡ್ತೀನಿ, ಇಲ್ಲಿ ಏನು ಸ್ಕೂಲಲ್ಲಿ ಅಲ್ಲಿ ಬಂದೋಬಸ್ತು ನಮ್ಗೆ ಅಂಬೇಡ್ಕರ್ಗೆ ಸೇಫ್ಟಿ ಇರಲ್ವೋ, ಅದರಿಂದ ಎಲ್ಲಿ ಕೊಡ್ಬೇಕಾದ್ರೂ ಒಂದು ಒಳ್ಳೆ ಸರ್ಕಾರದಿಂದ ಅನುಮತಿ ಪಡೆದು ಅವ್ರಿಗೆ ಸೇಫ್ಟಿ ಇರೋ ಜಾಗದಲ್ಲಿ ಕೊಟ್ಟು ಅವರು ಅಂಬೇಡ್ಕರ್ ಸ್ಟ್ಯಾಚು ಇಟ್ಕೊಳ್ಳಿ. ಅದರಲ್ಲಿ ನಮ್ಮ ದಲಿತ ಮುಖಂಡರೆಲ್ಲ ಸೇರಿ, ದಲಿತ ಸಂಘಟನೆಗಳು ಸೇರಿ ಅಂಬೇಡ್ಕರ್ ಭವನ ಕೋಟಿ ವೆಚ್ಚದಲ್ಲಿ ಈಗ ಅಂಬೇಡ್ಕರ್ ಭವನ ಬಿಡುಗಡೆ ಆಗ್ತಾ ಇದಾಗ್ತಾ ಇದೆ, ರೆಡಿ ಆಗ್ತಾ ಇದೆ. ಅಲ್ಲಿ ಅವರು ಸ್ಕೂಲಿಂದ ಅಂಬೇಡ್ಕರ್ ಹತ್ರ ಎಲ್ಲ ಒಂದು ಇಪ್ಪತ್ತು ಅಡಿ ಇರುತ್ತೆ, ಇಪ್ಪತ್ತು ಅಡಿ ಇಲ್ಲ ಒಂದು ಐವತ್ತು ಅಡಿ ಇರುತ್ತೆ. ಐವತ್ತು ಅಡಿದಲ್ಲಿ ದೊಡ್ಡದಾಗಿ ಒಂದು ಅಂಬೇಡ್ಕರ್ ಸ್ಟ್ಯಾಚು ಇಡಬೇಕಂತ ಹೇಳ್ಬಿಟ್ಟು ನಾವೆಲ್ಲ ಅಲ್ಲಿ ಪ್ರಪೋಸಲ್ ಮಾಡಿ ಎಲ್ಲ ಈಗ ನಮ್ಮ ಉನ್ನತ ಸಚಿವರಾದಂಥ ಡಾಕ್ಟರ್ ಎಂ ಸಿ ಸುಧಾಕರ್ ಅವ್ರ ಹತ್ರ ಎಲ್ಲ ಮನವಿ ಕೊಟ್ಟು, ಎಲ್ಲ ಸಂಘದವರು, ನಾನು ಒಬ್ಬನಂತೇನಿಲ್ಲ, ಎಲ್ಲ ಸಂಘದವರು ಸೇರಿಬಿಟ್ಟು ಅವ್ರಿಗೊಂದು ಮನವಿ ಕೊಟ್ಟು ಮತ್ತೆ ಎರಡು ಕೋಟಿ ತೊಂಬತ್ಮೂರು ಲಕ್ಷ ಮಾತ್ರ ಅದಕ್ಕೆ ಆಗಿದ್ದು, ಮೊದಲಾದ ಮೊದಲಾಗಿದ್ದು. ಮತ್ತೆ ಇವರು ಶಾಸಕರಾದ ಮೇಲೆ ಆವಾಗ ಮತ್ತೆ ಒಂಬತ್ತು ಕೋಟಿ ಬಿಡುಗಡೆ ಮಾಡಿದ್ರು. ಒಂಬತ್ತು ಕೋಟಿ ಬಿಡುಗಡೆಗೆ ನಮ್ಗೆ ಸಂತೋಷ ಆಯ್ತು, ಹೌದು ಎಲ್ಲ ನಮ್ಮ ಪರವಾಗಿಲ್ಲ, ಎಲ್ಲರಿಗೂ ಸೇರಿರುವಂತ ಅಂಬೇಡ್ಕರ್ ಭವನ ಅಲ್ವಾ ಅಂತ ಹೇಳ್ಬಿಟ್ಟು ಆ ಅಂಬೇಡ್ಕರ್ ಭವನದಲ್ಲಿ ಇಡ್ತಾ ಇದ್ರಲ್ಲ, ಅಂಬೇಡ್ಕರ್ ಭವನ ಇಡ್ಲಿ ಅಂತ ಹೇಳ್ಬಿಟ್ಟು ಒಂದೇ ಒಂದು ಉದ್ದೇಶಕ್ಕೆ ನಾವು ಡಿ ಸಿ ನಮ್ಮ ಜಿಲ್ಲಾಧಿಕಾರಿಗಳ ಹತ್ರ ಹೋಗಿ ಮನವಿ ಕೊಟ್ಟಿದ್ದು ನಿಜಾನೇ. ಇದರಲ್ಲಿ ನೀವು ಅನುಮತಿ ಪಡೆದು ಇಡಿ ಅಂತ ಹೇಳಿದ್ದೀನಿ. ಕೆಲವರು ಮುಖಂಡರು ಬಂದು ಹೇಳ್ತಾರೆ, ಬೀಡಾ ಶ್ರೀನಿವಾಸ್ ಅವರು ನಮ್ಗೆ ಬೆದರಿಕೆ ಆಗ್ತಾರೆ, ನಮ್ಮನ್ನು ಬರಕ್ ಕೊಡ್ತಾ ಇಲ್ಲ ಅಂತ ಹೇಳ್ತಾರೆ. ಅವರೇ ಹೇಳ್ತಾರೆ, ನಿನ್ನೆ ನನಗೆ ಒಂದು ದೂರವಾಣಿ ಮುಖಾಂತರ ಹೇಳ್ತಾರೆ, ದೂರವಾಣಿ ಮುಖಾಂತರ ಹೇಳ್ಬಿಟ್ಟು, ಅಣ್ಣ ಈಗ ನಿಮ್ಗೂ ಅವ್ರಿಗೆ ಏನೇನೋ ಗಲಾಟೆ ನಡೀತಾ ಇದೆ, ಆ ಗಲಾಟೆ ಎಲ್ಲ ನಾವ್ ಇಟ್ಟಿದ್ದಕ್ಕೆಲ್ಲ ಈಗ ಆಗಿರೋದು, ನಮ್ಮ ಅಂಬೇಡ್ಕರ್ ಸ್ಟ್ಯಾಚುನ ನಾವ್ ಇಟ್ಕೊಂಡು ಎತ್ಕೊಂಡು ಹೋಗ್ತೀವಿ ನಾವು, ಅವರು ದೊಡ್ಡದು ಇಡ್ತಾರಂತೆ ಇಟ್ಕೊಳ್ಳೋಣ ಅಂತ ಹೇಳ್ತಾರೆ. ಅದ್ರ ಸ್ವಲ್ಪ ಕಾನೂನಿಗೆ ಬಿಟ್ಟಿರೋದು, ಕಾನೂನಲ್ಲಿ ಯಾರು ದೊಡ್ಡವರಲ್ಲ ಅಂತ ಹೇಳ್ತೀನಿ. ಅದರಿಂದ ಈಗ ಏನ್ ಇವರು ನಿನ್ನೆ ಪ್ರೆಸ್ ಮೀಟ್ ಮಾಡಿ ಈಗ ನಾವೇ ಇಟ್ಟಿದ್ದು, ನಾವೇ ಕಾನೂನು ಉಲ್ಲಂಘನೆ ಮಾಡಿ ಇಟ್ಟಿದ್ದು, ನಾವೇ ಈ ತರ ಹೇಳಿದ್ದು ಅಂತ ಹೇಳ್ಬಿಟ್ಟು ಅವರೆಲ್ಲ ಪ್ರೆಸ್ ಮೀಟ್ ಮಾಡಿದ್ರಲ್ಲ, ಅಂದ್ರೆ ಕಾನೂನು ಬಂದ್ರೆ ಕಾನೂನಲ್ಲಿ ಏನಿದ್ರೆ ಅದು ಕಾನೂನು ನೀಡುತ್ತೆ, ಕಾನೂನಲ್ಲಿ ಏನಿದ್ರೆ ಅದು ಕಾನೂನು ಪ್ರಕಾರ ಹೋಗ್ತಾ ಇರುತ್ತೆ. ಯಾರು ತಪ್ಪು ಮಾಡಿದ್ರೆ ಕಾನೂನು ರೀತಿ ಶಿಕ್ಷೆ ಆಗತ್ತೆ, ಅದು ಕಾನೂನು ರೀತಿಯಲ್ಲಿ ಇಲ್ಲ ಅಂದ್ರೆ ಅವ್ರನ್ನ ಬಿಡ್ತಾರೆ, ಅದು ಕಾನೂನು ಸರ್ಕಾರಕ್ಕೆ ಬಿಟ್ಟಿರೋದು, ಅದು ನಮ್ಗೆ ಸಂಬಂಧ ಇಲ್ಲ. ಅದರಲ್ಲಿ ಇದೇ ನಮ್ಮ ಯಾರು ಆನೇಕಲ್ ಕೃಷ್ಣಪ್ಪ, ಆನೇಕಲ್ ಕೃಷ್ಣಪ್ಪ ದೂರವಾಣಿ ಇದ್ರಲ್ಲಿ ನನಗೊಂದು ವಿಚಾರದಲ್ಲಿ ಮಾತಾಡ್ತಾರೆ. ಏನ್ ಇವತ್ತು ಅವರು ಇಷ್ಟೊಂದು ಪ್ರಾಂಪ್ಟಾಗಿ ಹೇಳಿದ್ರು, ಅದನ್ನ ಇವತ್ತು ನಿಮ್ಮ ಮಾಧ್ಯಮರಿಗೆ ನಾನೊಂದು ವಿಡಿಯೋ ಕೂಡ ನಿಮ್ಗೆ ಕಳಿಸ್ತೀನಿ, ಅಂದ್ರೆ ಆಡಿಯೋ ಅವ್ರ ಫೋನಲ್ಲಿ ಮಾತಾಡಿರೋದನ್ನ ನಿಮ್ಗೆ ಕಳಿಸ್ಕೊಡ್ತೀನಿ, ನೀವು ಅದನ್ನ ನೋಡಿ. ಅದನ್ನ ನೋಡ್ಬಿಟ್ಟು ಯಾರು ಅಂಬೇಡ್ಕರ್ಗೆ ವಿರೋಧ ಮಾಡ್ತಾ ಇರೋದು, ಯಾರು ಅಂಬೇಡ್ಕರ್ನ ಬಳಸ್ಕೊಂತಾ ಇರೋದು, ಯಾರು ಅಂಬೇಡ್ಕರ್ ಪರವಾಗಿ ನಾವು ನಿಂತಿರೋದು ಅಂತ ಹೇಳ್ಬಿಟ್ಟು ನಿಮ್ಗೆ ಗೊತ್ತಾಗತ್ತೆ. ಇಲ್ಲಿ ಅಂಬೇಡ್ಕರ್ ಟ್ಯಾಚು ಆಗಿರ್ಲಿ, ಅಂಬೇಡ್ಕರ್ ಭವನ ಆಗಿರ್ಲಿ, ಇಲ್ಲಿರೋಂಥ ದಲಿತ ಸಂಘಟನೆಗಳ ಪದಾಧಿಕಾರಿಗಳ ಒಕ್ಕೂಟದಿಂದ ನಡೀತಿರೋಂಥ ವಿಚಾರ ಆಗಿಬಿಟ್ಟು ನಾನು ನಿಮ್ಗೆ ಗಂಟೆ ವರ್ಷಕ್ಕೆ ಹೇಳ್ತೀನಿ. ಇಲ್ಲಿ ನಾವೇ ಇಲ್ಲಿ ಅಂಬೇಡ್ಕರ್ ಈಗ ಹೇಳ್ತಾರೆ, ಈಗ ಅಂಬೇಡ್ಕರ್ ಟ್ಯಾಚುನೇ ಇಲ್ಲಿ ಇಟ್ಟಿಲ್ಲ ಅಂತ. ಅಂಬೇಡ್ಕರ್ ಟ್ಯಾಚು ಇಡೋದಕ್ಕೆ ಎಲ್ಲಿ ಒಂದು ಇದಿಲ್ವಲ್ಲ, ಜಾಗ ಇಲ್ವಲ್ಲ ನಮ್ಗೆ. ಯಾರು ಇದುವರೆಗೂ ಅದ್ರ ಬಗ್ಗೆ ಏನು ಎಲ್ಲ ನಾವು ಕಿವಿ ಕೊಡಕ್ ಆಗೋದಿಲ್ಲ. ದಯವಿಟ್ಟು ನಮ್ಮ ದಲಿತ ಮುಖಂಡರಲ್ಲಿ ಒಂದು ಮನವಿ ಮಾಡ್ತೀನಿ, ಯಾವತ್ತು ನಾನು ಅಂಬೇಡ್ಕರ್ ಟ್ಯಾಚು ವಿರೋಧ ಮಾಡಿಲ್ಲ. ಅಂಬೇಡ್ಕರ್ ಇಡಬೇಕಾದ್ರೆ ಒಳ್ಳೆ ರೀತಿಯಲ್ಲಿ ಯಾರು ವಿರೋಧಗಳು ಯಾರು ವಿರೋಧಕ್ಕೆ ಮಾಡ್ತಾರೆ ಅಂತ ಹೇಳ್ಬಿಟ್ಟು ನೀವೇ ಮತ್ತೆ ಮಾಧ್ಯಮರು ನೀವೇ ಜನಗಳಿಗೆ ತಿಳಿಸ್ಬೇಕು. ಇಷ್ಟಂತ ಹೇಳ್ತಾ ನನ್ನ ಜ ನಮ್ಮ ದಲಿತ ಸೇನೆ ವತಿಯಿಂದ ಇವತ್ತು ನಿಮ್ಮನ್ನು ಪ್ರೆಸ್ ಮೀಟ್ಗೆ ಕರೆದಿದ್ದು, ಆ ಒಂದು ಇದರಿಂದ ನಾನು ಇದ್ರ ಏನು ಏನಿದೆ ವಿಚಾರ ಎಲ್ಲ ನಿಮ್ಗೆ ತಿಳಿಸಿದ್ದೀನಿ. ಇದ್ರ ಮುಂದೆ ಜನಗಳಿಗೆ ಯಾವ ರೀತಿ ಉತ್ತರ ಕೊಡ್ಬೇಕನ್ನೋದ್ರ ನಿಮ್ಮ ಮಾಧ್ಯಮ ಮುಖಾಂತರ ತಿಳಿಸಿ.
ಈಗ ಒಂದು ಪ್ರಶ್ನೆ ಇದೆ. ಅಲಿಯಾ ಕ್ಲಬ್ ಆಫ್ ಮಾರ್ಗ ಅಧ್ಯಕ್ಷ ನವೀನ್ ಜಿ ಕೃಷ್ಣನ್ ಅವರು ಆ ಒಂದು ಸರ್ಕಾರಿ ಶಾಲೆ ಏನು ಬಡ ಮಕ್ಕಳು ಓದ್ತಾ ಇದ್ದಾರೆ, ಅದನ್ನು ದತ್ತು ಪಡೆದುಕೊಂಡು ಅದನ್ನು ಒಂದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಅಭಿವೃದ್ಧಿ ಪಡಿಸ್ತಾ ಇದ್ದಾರೆ.
ಓಕೆ.
ಅಭಿವೃದ್ಧಿ ಪಡಿಸ್ಬೇಕಾದ್ರೆ ಅಲ್ಲಿ ಅಂಬೇಡ್ಕರ್ ಪುತ್ಳಿ ಇಡೋಕೆ ಕೂಡ ಒಂದು ಹಿಂದೆ ಯಾರಿದ್ರು ಬಿ ಒ ಅಧಿಕಾರಿಗಳಿರ್ಬೋದು, ಅವರಿಂದ ಒಂದು ಆ ಪರ್ಮಿಷನ್ ಕೂಡ ತಗೊಂಡಿರ್ತಾರೆ.
ಹ್ಮ್ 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 ಹ್ಮ್
ಆ ದಿಂಡೆಲ್ಲ ಕಟ್ಬಿಟ್ಟಿರ್ತಾರೆ ಅಂಬೇಡ್ಕರ್ ವಿಗ್ರಹ ಇಡೋಕ್ಕೆಲ್ಲ. ಎಲ್ಲ ಫೈನಲ್ ಆದಮೇಲೆ ಇದು ಉಟ್ಕೊಂತು ಅಂತ ಹೇಳ್ಬಿಟ್ಟು ಒಂದು ಆರೋಪ ಇದೆ.
ಸೊ
ಮತ್ತು ತಾವೇ ಇಲ್ಲಿ ಅಂಬೇಡ್ಕರ್ ಬ ವಿಗ್ರಹ ಇಡೋದ್ರಿಂದ ಕೋಮು ಗಲಭೆಗಳಾಗುತ್ತೆ ಅಂತ ಹೇಳ್ಬಿಟ್ಟು ಡಿ ಸಿಗೆ, ಪೌರಾಯುಕ್ತರಿಗೆ, ಬಿಗೆ ಸಂಬಂಧಪಟ್ಟವ್ರಿಗೆ ನೀವು ಹೇಳ್ತಾ ಇದ್ದೀರಿ ಒಂದು ಅರ್ಜಿ ಕೊಟ್ಟಿದ್ದೀನಿ ಅಂತ.
ಹ್ಮ್ ಓಕೆ,
ಅದನ್ನ ನೀವೇ ಕೊಟ್ಟಿದ್ದೀರ, ಕೋಮು ಗಲಭೆಗಳಾಗುತ್ತೆ, ಇಲ್ಲಕ್ಕೆ ಅವಕಾಶ ಕೊಡಬಾರ್ದು ಅನ್ನೋದು.
ಸರಿ ಸರಿ. ಆ ಕೋಮುಗಳಿಗೆ ವಿಚಾರ ನಿಮ್ಗೆ ಯಾಕೆ ಹೇಳಿದಂತೆ, ಈಗ ನವೀನ್ ಕೃಷ್ಣ ಏನಲ್ಲಿ ಡೆವಲಪ್ ಮಾಡಿಸಿದ್ದಾನ ಅದು ನಮ್ಗೆ ಗೊತ್ತಿಲ್ಲ.
ಇದ್ರ ಬಗ್ಗೆ
ಏನ್ ದೊಡ್ಡಪುರ ವಿಚಾರದಲ್ಲಿ ಅಂಬೇಡ್ಕರ್ ಟ್ಯಾಚು ಇಡಬೇಕಂತ ಹೇಳ್ಬಿಟ್ಟು ಗಲಾಟೆಗಳು ಇನ್ಸಿಡೆಂಟ್ ಆಯ್ತು. ಆ ಇನ್ಸಿಡೆಂಟ್ ತಕೊಂಡು ನಾನು ಅರ್ಜಿ ಕೊಟ್ಟರೆ ನಿಜಾನೇ. ಕೋಮುಗಲ್ಗೆ ಯಾಕಾಗತ್ತ ಅಂತ ಹೇಳ್ಬಿಟ್ಟದಂದ್ರೆ ನೀವೇ ಎಲ್ಲರಿಗೂ ಗೊತ್ತಿದೆ, ಕಮ್ಮಾಳಲ್ಲಿ ಬಿಲ್ಲಾಡ್ನಲ್ಲಿ ಯಾವ ರೀತಿ ಒಂದು ಘಟನೆ ಆಯ್ತು, ಬಾರ್ನಲ್ಲಿ ಯಾವ ರೀತಿ ಘಟನೆ ಆಯ್ತು. ಈ ರೀತಿ ಅಂಬೇಡ್ಕರ್ ಟ್ಯಾಚು ಇಟ್ಟರೆ ಯಾರೋ ಒಬ್ಬನ ಕಲ್ಲು ಹಾಕಿದ್ರೆ, ಯಾರೋ ಒಬ್ಬನ ಅದಕ್ಕೆ ಡಿಸ್ಟರ್ಬ್ ಮಾಡಿದ್ರೆ ಆವಾಗ ಗಲಾಟೆ ಇದೇ ರೀತಿಯಲ್ಲಿ ಆಗತ್ತ ಅಂತ ಹೇಳ್ಬಿಟ್ಟು ಕೋಮುಗಲ್ಗೆ ಆಗತ್ತಂತ ಹೇಳಿದೀನಿ. ಯಾವಾಗ ಹೇಳಿದೀನಿ? ನಮ್ಮ ಕಮ್ಮಾಳಲ್ಲಿ, ಬಿಲ್ಲಾಂಡಲ್ಲಿ, ಎರಕೋಟ, ಬಾರ್ಲಲ್ಲಿ ಈ ಕಡೆ ಎಲ್ಲ ಇನ್ಸಿಡೆಂಟ್ ಆಗಿರೋದೆಲ್ಲ ಇಡೀ ಸ್ಟೇಟ್ ಗೊತ್ತಿದೆ, ಇಡೀ ರಾಷ್ಟ್ರಕ್ಕೆ ಗೊತ್ತಿದೆ ಯಾಕೆ ನಡೆದಿದೆ ಅಂತ ಹೇಳ್ಬಿಟ್ಟು. ಕಮ್ಮಾಳಲ್ಲಿ ಬಿಲ್ಲಾಂಡಲ್ಲಿ ಗಲಾಟೆಗೋಸ್ಕರ ಏನು ಅಲ್ವಾ, ಬದುಕಿದ್ದಾಗನೆ ಒಂದು ಮನೆಯಲ್ಲಿ ಹಾಕ್ಬಿಟ್ಟು ಬೆಂಕಿ ಹಾಕಿದ್ರು, ಅದು ಕೋಮ್ಗಲ್ಗೆ ಅಲ್ವಾ? ಆ ಒಂದು ಕೋಮ್ಗಲ್ಗೆ ನಡೆಯುತ್ತೆ ಅಂತ ಹೇಳ್ಬಿಟ್ಟು ಏನೇ ಒಬ್ಬ ಇವತ್ತು ಅಂಬೇಡ್ಕರ್ ಟ್ಯಾಚು ಒಬ್ಬ ಮಹಾನ್ ವ್ಯಕ್ತಿ ಅವರು, ಅವ್ರು ಟ್ಯಾಚ್ ಇಡ್ಬೇಕಾದ್ರೆ ಸರ್ಕಾರದಿಂದ ಅನುಮತಿ ಪಡೀರಿ, ಎಲ್ಲಿ ಸೂಕ್ತ ಜಾಗ ಇರುತ್ತೆ ಅಂತ ಅಲ್ಲಿ ಇಡಿ. ಅಲ್ಲಿ ಇಡೋದಕ್ಕೆ ನಮ್ದೇನು ಅಬ್ಜೆಕ್ಷನ್ ಅಂತ ಹೇಳ್ತಾ ಇದೀವಿ ಈಗಲೂ ಕೂಡ. ಅವ್ರು ನವೀನ್ ಕೃಷ್ಣ ಅವ್ರ ದತ್ತಕ್ಕೆ ತಗೊಂಡಿರೋದು ನಮ್ಗೆ ಗೊತ್ತಿಲ್ಲ, ಅವ್ರೇನ್ ಡೆವಲಪ್ ಮಾಡಿಸ್ರೋ ನಮ್ಗೆ ಗೊತ್ತಿಲ್ಲ. ಏನ್ ದೊಡ್ಡಪುರದಲ್ಲಿ ಇನ್ಸಿಡೆಂಟ್ ಆಯ್ತು ಅದೇ ರೀತಿಯಲ್ಲಿ ಮುರ್ಗೋಳದಲ್ಲಿ ಒಂಚೂರು ಅದೇ ಆಯ್ತು, ಕೈವಾರದಲ್ಲಿ ಕೂಡ ಅದೇ ರೀತಿಯಲ್ಲಿ ಆಯ್ತು. ಅದನ್ನ ನಾನು ಲೆಟರ್ ತೋರಿಸಿದ್ದೀನಿ. ಆ ಒಂದು ಇನ್ಸಿಡೆಂಟ್ ಆಗ್ಬಾರ್ದು, ಮುಂದೆ ದಿನಗಳಲ್ಲಿ ನೀವು ರಕ್ಷಣೆ ಕೊಟ್ಟು ಇದೆಲ್ಲ ಈ ತರ ಏನಿದೆಯೋ ಅದನ್ನು ಮಾಹಿತಿ ತಗೊಂಡು ಅನುಮತಿ ನೀಡಿ ತಗೊಂಡು ಇಡಿ ಅಂತ ಹೇಳ್ಬಿಟ್ಟು ಹೇಳಿರೋ ನಿಜಾನೇ. ಕೋಮುಗಲ್ಗನ ವಿಚಾರ ಏನ್ ಕಮ್ಮಳಲ್ಲಿ ಬಿಳ್ಳಾಡಲ್ಲಿ ನಡೆದ ಆಯ್ತು, ಆ ಒಂದು ವಿಚಾರ ಕೇಳಿದ್ದೀನಿ. ಇವ್ರು ಇಟ್ರೆ ಹೇಳಿದ್ರೆ ನಾನು ಹೇಳಿಲ್ಲ ಇಲ್ಲಿ. ಇವ್ರು ಯಾರೋ ನವೀನ್ ಕೃಷ್ಣ ಅಲ್ಲಿ ಇಡ್ತಾರೆ ಅದನ್ನ ಇಲ್ಲಿ ಆ ಇದರಲ್ಲಿ ನವೀನ್ ಇದ್ಯಾರೋ ಹೇಳ್ತಾರಲ್ಲ ನೀವು ದತ್ತಕ್ಕೆ ತಗೊಂಡ್ರೆ ಅದನ್ನ ನನ್ಗೆ ಗೊತ್ತಿಲ್ಲ.
ಅವರು ಇದು ಮಾಡ್ತಾ ಇದ್ದಾಗ ನಿಮ್ಮ ಚಾನಲ್ ನಾನು ನೋಡಿದ್ದು, ಸಿ ಟಿವಿಯಲ್ಲಿ ನಾನು ನೋಡಿದೆ, ಅವರೆಲ್ಲ ಮನವಿ ಕೊಡ್ತಾ ಇರೋದು, ಅವರು ಒಪ್ಪಿಲ್ಲ ಅಂತ ಹೇಳ್ಬಿಟ್ಟು ಪ್ರತಿಭಟನೆ ಮಾಡ್ತಾ ಇರೋದು ನೋಡಿದೆ. ಮತ್ತೆ ಅದೇ ರೀತಿಯಲ್ಲಿ ದೊಡ್ಡಪುರದ್ದು ನಾನು ಚೆಕ್ ಮಾಡಿದೆ, ಮತ್ತೆ ಮುರುಗಮಲದಲ್ಲಿ ಅದೇ ರೀತಿ ಚೆಕ್ ಮಾಡಿದೆ, ಕೈವಾರದಲ್ಲಿ ಅದೇ ರೀತಿಯಲ್ಲಿ ಆಗಿತ್ತು. ಓ, ಈ ರೀತಿ ಅಂಬೇಡ್ಕರ್ ಅವಮಾನ ಆಗಬಾರ್ದು, ಏನೋ ಯಾರೇ ಇಟ್ರು ಒಂದು ಕಾನೂನು ರೀತಿಯಲ್ಲಿ ಅನುಮತಿ ಪಡೆದು ಎಲ್ಲಿ ಸೂಕ್ತ ಜಾಗ ಇರುತ್ತೋ, ಎಲ್ಲ ಅಂಬೇಡ್ಕರ್ಗೆ ಅವಮಾನ ಆಗಲ್ವೋ, ಎಲ್ಲಿ ಕರೆಕ್ಟಾಗಿ ಜನ ಇದ್ದು ಅವ್ರಿಗೆ ಒಳ್ಳೆ ರೀತಿಯಲ್ಲಿ ಕೊಡ್ತಾರೋ ಅಲ್ಲಿ ಇಡಿ ಅಂತ ಹೇಳಿರೋದು ನಿಜನೇ. ಅಷ್ಟು ಬಿಟ್ರೆ ಬೇರೆ ರೀತಿಯಲ್ಲಿ ನಾನು ಯಾರಿಗೂ ಬ್ಲೈಮ್ ಮಾಡಿಲ್ಲ. ಬಟ್ ಆದ್ರೆ ಈಗಿನ ಅಂತ ನಮ್ಮ ದಲಿತ ಮುಖಂಡರು ನಾವೇನೋ ಅಂಬೇಡ್ಕರ್ಗೆ ಅವಮಾನ ಮಾಡ್ತಾ ಇರೋ ರೀತಿಯಲ್ಲಿ ಹೇಳ್ತಾರೆ. ಇವತ್ತು ನಮ್ಮ ಹಿಂದೆ ಇದ್ದಾರೆ ಅಂಬೇಡ್ಕರ್, ನಮ್ಮ ಕೈ ಮೇಲೆ ಇದೆ ಅಂಬೇಡ್ಕರ್, ನಮ್ಮ ಉಸಿರಲ್ಲಿ ಅಂಬೇಡ್ಕರ್ ಇದ್ದಾರೆ. ಅಂತ ಮಹಾ ವ್ಯಕ್ತಿಗೆ, ಮಹಾಭಾವನಿಗೆ ಒಂದು ಮರ್ಯಾದೆ ಹೋಗ್ಬಾರ್ದು ಅಂತ ಒಂದೇ ಒಂದು ರೀತಿಯಲ್ಲಿ ಮಾತಾಡಿದೀವಿ.
ಹಂಗಾದ್ರೆ ನೀವು ಯಾವುದೇ ರೀತಿಯಾಗಿ ಅಡ್ಡಿಪಡಿಸ್ತಾ ಇಲ್ಲ ಅದಕ್ಕೆ.
ಅಡ್ಡಿಪಡಿಸ್ತಾ ಇಲ್ಲ, ಕಾನೂನು ರೀತಿಯಲ್ಲಿ ಇಡಿ ಅಂತ ಹೇಳ್ತಾ ಇದೀವಿ. ಕಾನೂನು ರೀತಿಯಲ್ಲಿ ಇದು ಇದು ಇದರಲ್ಲಿ ಇದು ಹೇಳ್ತಲ್ಲ, ಈಗ ಅಡ್ಡೆ ಪಡಿಸೋದ ವಿಚಾರ ಅಂದ್ರೆ ಅವ್ರು ಇಡ್ತಾ ಇದ್ರೆ ನೀವು ಇಡಬೇಡ ಅಂತ ನಾನು ಎಲ್ಲಿ ಹೇಳ್ತಾ ಇಲ್ಲ. ಕಾನೂನು ರೀತಿಯಲ್ಲಿ ಎಲ್ಲಿ ಸುತ್ತ ಜಾಗ ಇರುತ್ತೋ, ಎಲ್ಲಿ ಅಂಬೇಡ್ಕರ್ ರಕ್ಷಣೆ ಇರುತ್ತೋ, ಎಲ್ಲಿ ನೋಡಕ್ಕೆ ಎಲ್ಲರಿಗೂ ಇರುತ್ತೋ ಅಲ್ಲಿ ಇಡಿ ಅಂತ ಹೇಳ್ತಾ ಇದ್ದೀನಿ. ಅದು ಒಂದು ವಿಚಾರ ಹೇಳೋದಕ್ಕೆ ಅಂದ್ರೆ, ಈಗ ನೀವ್ ಹೇಳ್ದಂಗೆ ಇಪ್ಪತ್ತಡಿ ಇರತ್ತಾ ಇಲ್ಲ ಒಂದು ಐವತ್ತಡಿ ಇರತ್ತಾ ಸ್ಕೂಲ್ಗೂ ಅಂಬೇಡ್ಕರ್ ಭವನಕ್ಕೆ? ಈಗ ಅಂಬೇಡ್ಕರ್ ಭವನದಲ್ಲಿ ಇದ್ರೆ ಏನಾಗತ್ತೆ? ಈಗ ಅಂಬೇಡ್ಕರ್ ಭವನದಲ್ಲಿ ಇಲ್ಲದಕ್ಕೆ ಏನ್ ಪ್ರಾಬ್ಲಮ್ ಇದೆ? ಆಯ್ತು, ಈಗ ಈಗ ನನ್ಗೆ ಹೇಳಿದ್ರಿ, ಈಗ ಈಗ ಒಂದು ಆಡಿಯೋ ನಿಮ್ಗೆ ಕೊಡ್ತೀನಿ. ಈಗ ಆಡಿಯೋದಲ್ಲಿ ಹೇಳ್ತಾರೆ ವಾಲ್ಮೀಕಿ ಅವ್ರು ಇಡಬೇಕು ಅಂತ, ಸಂತೋಷನ ಇಡ್ಲಿ. ಮತ್ತೆ ಯಾರೋ ಬೀಡಾ ಶ್ರೀನಿವಾಸ್ ಅವರು ಅರ್ಜಿ ಕೊಟ್ಟಿದ್ದಾರೆ, ಆ ಟ್ಯಾಚು ಇಡೋದಕ್ಕೆ ಪರ್ಮಿಷನ್ ಕೊಡ್ತಾರೆ, ಅದಕ್ಕೆ ನಾನು ಬಂದು ಇಟ್ಬಿಟ್ಟಿದ್ದೆ ಅಂತ ಹೇಳ್ತಾರಲ್ಲ. ನಾನು ಎಲ್ಲಿ ಅವತ್ತು ಹೇಳಿಲ್ವಲ್ಲ, ನಾನು ಕೊಟ್ಟಿಲ್ಲ ಅಂತ ಹೇಳಿಲ್ವಲ್ಲ. ಆ ರೀತಿ ಆ ರೀತಿ ಹೇಳಿದ್ರೆ ನೀವು ಕ್ವಶನ್ ಮಾಡ್ಬೋದು.
ಈಗ ಅಣ್ಣ, ನೀವು ಹೇಳ್ತಾ ಇರೋದು ನೀವು ಹೇಳ್ತಾ ಇರೋದೆಲ್ಲ ಕರೆಕ್ಟಾಗಿದೆ. ಈಗ ಅದು ಒಂದು ಸರ್ಕಾರಿ ಶಾಲೆ, ಅಲ್ಲಿ ಅಂಬೇಡ್ಕರ್ ಪುತ್ಥಳಿ ಇಡೋದ್ರಿಂದ ಏನು ಸಮಸ್ಯೆ?
ಅದೇ ರೀತಿಯಲ್ಲಿ ನಾನು ಕೇಳ್ತೀನಿ, ಅಂಬೇಡ್ಕರ್ ಭವನ ಅಂಬೇಡ್ಕರ್ ಹೌದು ಆಗ್ಬೋದು.
ಈಗ ಅಂಬೇಡ್ಕರ್ ಭವನದ ಹತ್ರ ಇದ್ರೂ ಸಮಸ್ಯೆ ಆಗ್ಬೋದು, ನಾಳೆ ನಾಳೆ ಸಮಸ್ಯೆನೂ ಆಗ್ಬೋದು ಅಲ್ಲೂ.
ಅಂಬೇಡ್ ಎಲ್ಲಿ ಅಂಬೇಡ್ಕರ್ ಭವನದಲ್ಲಿ ಈಗ ಕೋಟ್ಯಾಂತರ ರೂಪಾಯಿದಲ್ಲಿ ನಮ್ಗೆ ಅಂಬೇಡ್ಕರ್ ಭವನ ನಿರ್ಮಾಣ ಆಗ್ತಾ ಇದೆ.
ಅಂಬೇಡ್ಕರ್ ಭವನ ಹತ್ರ ಇಟ್ಬಿಟ್ಟು
ಅಂಬೇಡ್ಕರ್ ಭವನದಲ್ಲಿ ಪೊಲೀಸ್ ಅವ್ರು ಇರ್ತಾರೆ, ಸೆಕ್ಯೂರಿಟಿ ಇರುತ್ತೆ, ಎಲ್ಲ ಕಡೆನೂ ಎಲ್ಲ ಗೌರ್ಮೆಂಟ್ ಅಲ್ಲಿ ಏನೇನು ವ್ಯವಸ್ಥೆಗಳು ಎಲ್ಲ ಇರುತ್ತೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಈಗ ನೀವ್ ಹೇಳ್ದಂಗೆ ಈಗ ಸ್ಕೂಲಲ್ಲಿ ಇದ್ರೆ ಏನ್ ನಿಮ್ ಪ್ರಾಬ್ಲಮ್ ಅಂತ ಹೇಳ್ತೀರಾ. ಎಕ್ಸಾಂಪಲ್ ಒಂದು ಮಾತು ಹೇಳ್ತೀನಿ, ಚಿಕ್ಕ ಮಕ್ಳಿಗೆ ಏನ್ ಗೊತ್ತಾಗತ್ತೆ ಸರ್? ಹಾಕಾದ್ರಲ್ಲೋ ಯಾವ್ದೋ ಒಂದು ಕಲ್ಲು ಹಾಕಾದ್ರಲ್ಲೋ ಏನೋ ಒಂದು ಇನ್ಸಿಡೆಂಟ್ ಆಯ್ತು, ಯಾರು ಅದು ರೆಸ್ಪಾನ್ಸಿಬಿಲಿಟಿ ತಗೊಂತಾರೆ? ಸರ್ಕಾರದವರು ಇದು ತಗೊಂತಾರ, ಬಿ ಅವ್ರು ತಗೊಂತಾರ, ಅಲ್ಲಿರೋಂಥ ಮಾಸ್ಟರ್ ತಗೊಂತಾರ, ಯಾರು ತಗೊಂತಾರೆ? ಮಕ್ಳಿಗೆ ಏನ್ ಗೊತ್ತಾಗತ್ತೆ ಸರ್? ಏನ್ ಗೊತ್ತಾಗತ್ತೆ ಹೇಳಿ? ಕಲ್ಲಲ್ಲಿ ಹೊಡೆದ್ರೆ ಅಂಬೇಡ್ಕರ್ಗೆ ಅವ್ರು ಮಾಡ್ಕೊಡೋದವ್ರು ಅಷ್ಟೇ. ಮಾಮೂಲಿಯಾಗಿ ಏನೋ ಒಂದು ಇನ್ಸಿಡೆಂಟ್ ಆದ್ರೆ ಯಾರಾದ್ರೂ ರೆಸ್ಪಾನ್ಸಿಬಿಲಿಟಿ ಯಾರು ಇರ್ತಾರೆ ಅದಕ್ಕೆ? ನೀವೇ ಅದನ್ನು ಕ್ವಶನ್ ಕೇಳಬೇಕು. ಅದಕ್ಕೋಸ್ಕರ ನಾನು ಹೇಳಿದ್ದೇನೆಂದ್ರೆ, ಕೋಟ್ಯಾಂತರ ರೂಪಾಯಿ ಇದರಲ್ಲಿ ಅಂಬೇಡ್ಕರ್ ಭವನ ನಿರ್ಮಾಣ ಆಗ್ತಾ ಇದೆ, ಅಲ್ಲಿಟ್ರೆ ಎಲ್ಲರಿಗೂ ಒಳ್ಳೇದು, ಒಂದು ಸೆಕ್ಯೂರಿಟಿ ಇರುತ್ತೆ. ಎಲ್ಲರೂ ಹೋಗ್ಬಿಟ್ಟು ಒಂದು ಅಂಬೇಡ್ಕರ್ ಭವನದಲ್ಲಿ ಒಂದು ಕಾರ್ಯಕ್ರಮ ಮಾಡೋದಕ್ಕೆ ಒಂದು ಎಲ್ಲಕ್ಕೂ ಸಂತೋಷ ಇರುತ್ತೆ. ಎಲ್ಲ ಹೋಗ್ಬಿಟ್ಟು ಅಂಬೇಡ್ಕರ್ ನಾವು ಇದು ಮಾಡ್ತೀವಲ್ಲ. ಇವತ್ತು ಒಂದು ಪ್ರತಿಭಟನೆ ಮಾಡ್ಬೇಕಾದ್ರೆ taluk office I B Bengaluru circle, taluk office circle ಇದೆ. ಅದೇ ಅಂಬೇಡ್ಕರ್ ಭವನ ಆದ್ರೆ ಅಲ್ಲಿಂದ ಸ್ಟಾರ್ಟ್ ಮಾಡ್ತೀವಲ್ಲ. ಅಂಬೇಡ್ಕರ್ಗೊಂದು ಹಾರ ಹಾಕ್ಬಿಟ್ಟು ಅಂಬೇಡ್ಕರ್ಗೊಂದು ಹಾರ ಹಾಕ್ಬಿಟ್ಟು ಇಟ್ಕೋಬೋದಲ್ಲ. ಈಗ ಮಕ್ಕಳು ಓದ್ತಾ ಇರ್ತಾರೆ, ನಾವೇನೋ ಒಂದು ಕಾರ್ಯಕ್ರಮ ಆಗೋದ್ರೆ ಅಲ್ಲಿ ಹೋಗ್ಬಿಟ್ಟು ಗೇಟ್ ತೆಗೆದ್ಬಿಟ್ಟು ಅವ್ರು ಡಿಸ್ಟರ್ಬ್ ಮಾಡ್ಬಿಟ್ಟು ಅಲ್ಲಿ ಅಲ್ಲಿ ಹಾಕಕ್ಕಾಗತ್ತಾ? ಕಾಲೇಜಲ್ಲಿ ಸ್ಕೂಲಲ್ಲಿ ಹಾಕಕ್ಕಾಗತ್ತಾ? ಈಗ ಏನೋ ಒಂದು ಕಾರ್ಯಕ್ರಮ ಮಾಡ್ಬೇಕು ಸರ್.
ಬಿಡಲ್ಲ ಯಾರನ್ನಲ್ಲ.
ನಾವು ಕಾರ್ಯಕ್ರಮ ಮಾಡಿದಾಗ ಸ್ಕೂಲಲ್ಲಿ ಮಕ್ಕಳು ಓದ್ತಾ ಇದ್ರಲ್ಲ ಸರ್, ಓದ್ತಾ ಇದ್ರಲ್ಲಿ ನಾವು ಅಳಿಗೆಗಳು ಹೊಡ್ಕೊಂಡು ಜ್ವರಗಳು ಜೈ ಜೈ ಭೀಮ್ಗಳು ಹೇಳ್ಕೊಂಡು ಕೂಗ್ಲು ಇಟ್ಕೊಂಡು ಅಲ್ಲಿ ಹೋದ್ರೆ ಅವ್ರು ಡಿಸ್ಟರ್ಬ್ ಆಗತ್ತಾ ಇಲ್ವಾ? ಅದೇ ರೀತಿಯಲ್ಲಿ ಅಂಬೇಡ್ಕರ್ ಭವನದಲ್ಲಿ ಇಟ್ರೆ ಏನ್ ಸರ್ ಡಿಸ್ಟರ್ಬ್ ಆಗುತ್ತೆ? ಅಂಬೇಡ್ಕರ್ ಭವನ ನಾವೆಲ್ಲ ಹೋಗ್ಬೋದು, ಕೀ ತೆಗಿಬೋದು, ಕೀ ಇಲ್ಲಿರೋರು ಕೀ ತೆಗಿತಾರೆ, ನಾವು ಅಲ್ಲೊಂದು ಆಹಾರವನ್ನು ಹಾಕ್ಬೋದು, ಅಲ್ಲಿಂದ ನಾವು ಪ್ರತಿಭಟನೆ ಸ್ಟಾರ್ಟ್ ಮಾಡ್ಬೋದು. ಹೌದಾ ಇಲ್ವಾ ಅಂತ ನೀವೇ ಅದನ್ನ ನೀವೇ ಅರ್ಥ ಮಾಡ್ಕೊಳ್ಳಿ. ಅಲ್ಲಿಟ್ರೆ ಏನ್ ತೊಂದರೆ ಅಂತ ಹೇಳ್ಬಿಟ್ಟು ನೀವು ಒಂಚೂರು ಅರ್ಥ ಮಾಡ್ಕೊಂಡು ಅದನ್ನ ನೀವೇ ಕ್ಲಾರಿಫೈ ಮಾಡಿ. ನಾನು ಯಾವ್ದೋ ಒಂದು ನ್ಯೂಸ್ ಅಲ್ಲಿ ನೋಡಿದೆ ಸರ್ ಬೆಳಿಗ್ಗೆ. ಈಗ ಸರ್ ಈಗ ನಡೀತಾ ಇರೋದು ನೀವ್ ಹೇಳ್ಬೇಕು ನನಗೆ ಸರ್, ಅಂಬೇಡ್ಕರ್ ಅಂಬೇಡ್ಕರ್ ಪರವಾಗಿ ಹೋರಾಟ ಮಾಡ್ತಾ ಇರೋದಾ, ಅಂಬೇಡ್ಕರ್ ಜಯಂತಿ ಮಾಡ್ತಾರ ಸರ್? ಏನ್ ಸರ್ ಈಗ ಮಾಡ್ತಾ ಇರೋದಲ್ಲಿ?
ಜಯಂತಿ.
ಅಲ್ಲ ಸರ್, ಅಂಬೇಡ್ಕರ್ ಜಯಂತಿ ಮಾಡ್ತಾ ಇರೋದಾ ಅಥವಾ ಅಂಬೇಡ್ಕರ್ ಪರವಾಗಿ ಅಂಬೇಡ್ಕರ್ ಸ್ಟ್ಯಾಚ್ಯೂ ಇಟ್ಟಿಲ್ಲ ಅಂದ್ಬಿಟ್ಟು ಹೋರಾಟ ಮಾಡ್ತಾ ಇರೋದಾ?
ಅಂಬೇಡ್ಕರ್ ಬಟ್ಟೆಗೆ ಸುತ್ತಿರ್ತಕ್ಕಂಥ ಕೊಳಕು,
ಅಮಿತ್ ಸರ್ ಕಳ್ತಿರೋದು.
ಹೌದಲ್ಲ?
ಹಾಂ, ಅದನ್ನ ಏನು ಸುತ್ತಿದ್ದಾರೆ ಕ ಕೊಳಕು ಬಟ್ಟೆನ, ಅದನ್ನು ತೆರವುಗೊಳಿಸಿ ಅಂತ ಪ್ರತಿಭಟನೆ ಮಾಡ್ತಾ ಇರೋದು ಅವರು.
ಹಾ ಹಾ ಅಲ್ವಾ ಸರ್?
ಹಾಂ,
ಪ್ರತಿಭಟನೆ ತೊಡಗೊಡೋದಕ್ಕೂ ಡ್ಯಾನ್ಸ್ ಆಡೋದಕ್ಕೂ ಸಂಬಂಧ ಇದೆ ಸರ್. ಹೋಗ್ಲಿ, ಇವತ್ತು ನಾನು ಮೀಡಿಯಾದಲ್ಲಿ ನೋಡಿದೆ.
ಅದನ್ನೇ ಪ್ರಶ್ನೆ ಮಾಡೋದು ನೀವೇನು ಪ್ರಶ್ನೆ.
ಅಲ್ಲ ಸರ್, ಒಬ್ಬ ಅಂಬೇಡ್ಕರ್ ಮೇಲೆ ಪ್ರೀತಿ ವಿಶ್ವಾಸ ಇದ್ರೆ, ಅವ್ರ ಮೇಲೆ ಒಂದು ಕಾಲೇಜು ಇದ್ರೆ ಡ್ಯಾನ್ಸ್ ಆಡ್ತಾರ ಸರ್? ಡ್ಯಾನ್ಸ್ ಆಡ್ಬಿಟ್ಟು ಪ್ರತಿಭಟನೆ ಮಾಡ್ತಾರ ಸರ್? ಉಗ್ರ ಹೋರಾಟಗಳು ಮಾಡ್ಲಿ, ಉಪವಾಸ ಸತ್ಯಾಗ್ರಹಗಳು ಕುತ್ಕೊಂಡ್ಲಿ, ನಮ್ಗೆ ಅದು ಪೆಂಡಲ್ ತೆಗಿಲ್ಲ ಅಂತ ಹೇಳ್ಬಿಟ್ಟು ಹೋರಾಟ ಮಾಡ್ಲಿ, ಒಪ್ಕೊಂತೀನಿ. ಏನ್ ಸರ್ ಇದು? ನೀವೇ ಅರ್ಥ ಮಾಡ್ಕೊಳ್ಳಿ ಸರ್.
ಇಷ್ಟು ದಿನ ಮಾಡಿದ್ದು ಅದೇ ಅಲ್ಲಣ್ಣ ಅವರು.
ಅಲ್ಲ ಸರ್, ಮಾಡಿದ್ರು ನಿನ್ನೆ ಸರ್, ಏನ್ ರಾತ್ರಿ ಏನ್ ಸರ್ ಮಾಡಿದ್ರು?
ನಿನ್ನೆ ಯಾರು ಮಾಡಿರೋದು?
ಅಲ್ಲ ಸರ್, ಯಾರಾದ್ರೆ ನಾನು ಇದ್ರಲ್ಲಿ ನೋಡಿದೆ, ನಾನು ನಿಮ್ಮ ಯಾವ್ದಾದ್ರು ಟಿವಿಯಲ್ಲಿ ನೋಡಿದೆ, ಡ್ಯಾನ್ಸ್ ಆಡ್ತಾರೆ ಸರ್. ಡ್ಯಾನ್ಸ್ ಆಡ್ಬಿಟ್ಟು ಒಂದು ಪ್ರತಿಭಟನೆ ರೀತಿಯಲ್ಲಿ ನಡ್ಕೊಂಡು ಹೋಗ್ತಾರೆ. ಇದು ಕರೆಕ್ಟಾ ಇಲ್ವಾ ಅಂತ ನೀವೇ ಅದನ್ನ ಅರ್ಥ ಮಾಡ್ಕೋಬೇಕು ದಯವಿಟ್ಟು. ಯಾಕಂದ್ರೆ ಅಂಬೇಡ್ಕರ್ ಇದರಲ್ಲಿ ಅಂಬೇಡ್ಕರ್ ಗೌರವ ಕೊಡ ಇದು ಇದಲ್ಲ. ಅಂಬೇಡ್ಕರ್ ಗೌರವ ಗೌರವ ಕೊಡ್ಬೇಕಾದ್ರೆ ಎಲ್ಲ ಏನ್ ಸರ್, ಈಗ ದಲಿತ ಪರ ಮೈನಾಟ್ ಪರ ಒಕ್ಕೂಟ ಅಂತ ಈಗ ಕೂತಿದ್ರಲ್ಲ, ಅವ್ರು ಮಾತ್ರನಾ? ಇನ್ನು ಬೇರೆ ಯಾರು ಇಲ್ವಾ? ಯಾರು ಮಾತಾಡಲ್ವಾ ಅವರು? ಅವ್ರು ಮಾತ್ರನೇನಾ? ಅಲ್ಲಿರೋಂಥವ್ರು ಮಾತ್ರನೇನಾ ದಲಿತ ಪರ ದಲಿತ ಒಕ್ಕೂಟ ಅವರು? ನಾವೆಲ್ಲ ದಲಿತ ಸಂಘಟನೆಗಳಲ್ವಾ? ದಲಿತ ಸಂಘಟನೆಗೆ ಯಾರು ಇಲ್ವಾ?
ಅಂದರೆ ಕರೆದು ಕರಿಬೇಕಾ ಎಲ್ಲ ನಿಮ್ಗೆ ಅಂಬೇಡ್ಕರ್ ಅಂಬೇಡ್ಕರ್ ಮೇಲೆ ಅಭಿಮಾನ?
ಅಲ್ಲ ಸರ್, ಕರಿಬೇಕಂದ್ರೆ ಅಲ್ಲ ಸರ್, ಈಗ ದಲಿತ ಸರ್ ಒಕ್ಕೂಟ ಅಂತ ಹೇಳಿದ್ರಲ್ಲ, ಆ ಒಕ್ಕೂಟದಲ್ಲಿ ಯಾರು ಇದಾರೆ ನೀವು ಯೋಚನೆ ಮಾಡ್ಬೇಕು.
ಹ್ಞೂ ಹಾಂ, ಅವ್ರೇನು ಹೇಳ್ತಾರೆ ಅಂದರೆ ಅಂಬೇಡ್ಕರ್ ಮೇಲೆ ಅಭಿಮಾನ ಇರೋರು ಬ ಪ್ರತಿಯೊಬ್ಬರು ಬರ್ಬೋದು.
ಬರ್ಲಿ ಬರ್ಲಿ ಯಾರು ಗೊತ್ತೇ ಇಲ್ಲ ಸರ್, ಅವ್ರು ನಮ್ಗೆ ಯಾರು ಗೊತ್ತೇ ಇಲ್ಲ, ಅವ್ರು ಮಾಡ್ತಾರೆ ಗೊತ್ತಿಲ್ಲ.
ಹ್ಞೂ ಹ್ಞೂ
ನಂಗೆ ಎರಡ್ ಮೂರ್ ದಿವಸ ಆದ್ಮೇಲೆ ಗೊತ್ತಾಯ್ತು. ಅದ್ರಲ್ಲಿ ಬೇಸರ ಆಯ್ತು ಸರ್ ನನಗೆ. ರಾತ್ರಿ ಒಂದು ಡ್ಯಾನ್ಸ್ ಆಡ್ಕೊಂಡು ಪ್ರತಿಭಟನೆ ಮಾಡ್ತಾರಲ್ಲ ಸರ್, ಡ್ಯಾನ್ಸ್ ಸರ್, ಇದು ಕರೆಕ್ಟಾ ಸರ್? ಹೋಗ್ಲಿ, ಇದೇನಾ ಸರ್ ನಮ್ ಚಿಂತಾಮಣಿ ದಲಿತ ಮಕ್ಕಳ ಗೊತ್ತಾಗಿರೋದು? ಒಬ್ಬ ಅಂಬೇಡ್ಕರ್ ಅಂದ್ರೆ ಏನ್ ಸರ್? ಅಂಬೇಡ್ಕರ್ ಅಂದ್ರೆ ಏನ್ ಸರ್? ದೇವರಲ್ಲ ಸರ್ ನಮ್ಗೆಲ್ಲ ಸರ್. ಇದುವರೆಗೂ ನಮ್ಮನ್ನ ದೇವಸ್ಥಾನ ಒಳಗಡೆ ಸೇರಿಸಲ್ಲ ಸರ್. ದೇವಸ್ಥಾನ ಒಳಗಡೆ ಸೇರಿಸ್ತಾರೆ ಸರ್, ಹೋಗ್ಲಿ, ಇದುವರೆಗೂ ನಮ್ಗೇನ ನಮ್ಮನ್ನ ದೂರ ಇಡ್ತಾರೆ. ಕೀಳವಾಗಿ ನೋಡ್ತಾರೋ, ನಮ್ಮನ್ನ ಯಾರು ಹೊಡಿಯಕ್ ಬರ್ತಾರೋ ದೌರ್ಜನ್ಯವಾಗಿ, ಎಲ್ಲಿ ನಮ್ಮ ಊರಲ್ಲಿ ಅಲ್ಲಿ ಜಮೀನಲ್ಲಿ ಕಿತ್ಕೊಂತಾರೋ, ಆವಾಗ ಒಂದು ಅಟ್ರಾಸಿಟಿ ಇದ್ರೆ ನಮ್ಮ ಅವ್ರಿಗೆ ರಕ್ಷಣೆ ಕೊಡ್ತಾರೆ ಅಂತ ಹೇಳ್ಬಿಟ್ಟು ಬಾಬಾ ಸಾಹೇಬ್ ಅಂಬೇಡ್ಕರ್ ಅಟ್ರಾಸಿಟಿ ಅನ್ನೋದು ಕಾನೂನು ರೀತಿಯಲ್ಲಿ ಬರ್ದಿದ್ದಾರೆ.
ಅದರಿಂದ ಏನಿವತ್ತು ನಮ್ಮ ದಲಿತ ಮುಖಂಡರು ಅಣ್ಣ ತಮ್ಮಂದ್ರು ಪ್ರತಿಭಟನೆ ಮಾಡ್ತಾ ಇದ್ರ ಮಾಡ್ಲಿ, ಕಾನೂನಿಂದ ಏನು ಅನುಮತಿ ಪಡೆದು ಮಾಡ್ತಾರೋ ಮಾಡ್ಲಿ, ಅದಕ್ಕೆ ಸಂಪೂರ್ಣವಾಗಿ ಇದಿರುತ್ತೆ. ಬಟ್ ಆದ್ರೆ ಅವ್ರು ನಿನ್ನೆ ಹೇಳ್ದಂಗೆ ಯಾವತ್ತು ನಾನು ಅಂಬೇಡ್ಕರ್ಗೆ ಅಡ್ಡ ಮಾಡಿಲ್ಲ. ನಾನು ಅದಕ್ಕೆ ಅದಕ್ಕೆ ನಿಮ್ಗೆ ಇವತ್ತು ಪ್ರತಿಯೊಬ್ಬರಿಗೂ ಕೊಡ್ತೀನಿ. ಮತ್ತೆ ಇನ್ನೊಂದು ಸರ್, ಇನ್ನೊಂದು ಹೇಳಿ ಹೇಳ್ತೀನಿ, ಅನುಮತಿ ಇದು ಹೊಸದಾಗಿ ಹೊಸದೊಂದು ಬಂದಿದೆ, ಅದನ್ನು ನಿಮ್ಗೆ ಕೊಡ್ತೀನಿ. ಕೋರ್ಟ್ ಆರ್ಡರ್ ಕಾಪಿ ಇದೆ, ಇದು ಮೊನ್ನೆ ಓಲ್ಡ್, ಇದು ಮೊನ್ನೆ ಕೊಟ್ಟಿರೋದು, ಏಳನೇ ತಿಂಗಳಲ್ಲಿ ಕೊಟ್ಟಿರೋದು ಇದು. ಇದರಲ್ಲೂ ಇದೆ ಆರ್ಡರ್ ಕಾಪಿ ಒಂದಿದೆ, ಇದು ಒಂದು ಆರ್ಡರ್ ಕಾಪಿ ನಿಮ್ಗೆ ಕೊಡ್ತೀನಿ. ಇದ್ರ ಬಗ್ಗೆ ನೀವು ಚರ್ಚೆ ಮಾಡಿ ಮುಂದೆ ದಿನಗಳಲ್ಲಿ ಈ ಒಂದು ಏನ್ ಅಂಬೇಡ್ಕರ್ ಪೆಂಡಲ್ ಹಾಕಿರೋದು ಹೋರಾಟ ಮಾಡ್ತಾ ಇದ್ದಾರೋ ಆ ಹೋರಾಟಕ್ಕೆ ನಮ್ದು ಯಾವತ್ತು ಬೆಂಬಲ ಇರುತ್ತೆ. ಬಟ್ ಆದ್ರೆ ಕಾನೂನು ರೀತಿಯಲ್ಲಿ ಬೆಂಬಲ ಇರುತ್ತೆ, ಕಾನೂನು ಭದ್ರವಾಗಿದ್ರೆ ಬೆಂಬಲ ಇರುತ್ತೆ. ರಾತ್ರಿ ರಾತ್ರಿ ತಗೊಂಡ್ ಬಂದು ಅಂಬೇಡ್ಕರ್ ಟ್ಯಾಚು ಇಟ್ಟು ಅವಮಾನ ಮಾಡಿರೋಂಥವ್ರಿಗೆ ನಾವು ಸಪೋರ್ಟ್ ಮಾಡಲ್ಲ. ಏನ್ ಅಂಬೇಡ್ಕರ್ ಟ್ಯಾಚುನ ಕರೆಕ್ಟ್ ಆಗಿರೋ ಅಂತವ್ರು, ನೇರವಾಗಿರೋ ಅಂತವ್ರು ಬೆಳಿಗ್ಗೆನೆ ಬಂದು ಇಡ್ಲಿ, ಎಲ್ಲರ ಸಮಕ್ಷದಲ್ಲಿ ಇಡ್ಲಿ. ನಾವೇನ್ ಸರ್ ಕಳ್ರೆ ಸರ್, ನಾವೇನ ಅಂಬೇಡ್ಕರ್ ತಗೊಂಡ್ ಬಂದಿಡೋದಕ್ಕೆ? ಯಾರು sir Ambedkar? Tiger sir, lion Ambedkar, ದೇವರವರು, ಗಾಡ್ ಅಂತ ಅವ್ರು ನಿಂತ್ಕೊಂಡು ಬಂದ್ಬಿಟ್ಟು ರಾತ್ರಿ ರಾತ್ರಿ ಇಟ್ಬಿಟ್ಟು ಆ ಒಂದು ಫೋಟೋ ಕೂಡ ನಿಮ್ಗೆ ಕಳಿಸ್ತೀನಿ. ಈಗ ಇಟ್ಟಿರೋದೆಲ್ಲ ರಾತ್ರಿ ಇಟ್ಟಿರೋದೆಲ್ಲ ಅದನ್ನು ಕೊಡ್ತೀನಿ ನಿಮ್ಗೆ, ಅದನ್ನು ನೀವು ಮಾಧ್ಯಮದಲ್ಲಿ ತೋರಿಸ್ಬೋದು. ಈ ರೀತಿ ಇರೋದ್ರಿಂದ ಕಾನೂನು ಭದ್ರವಾಗಿ ಕಾನೂನು ರೀತಿಯಲ್ಲಿ ತಕೊಂಡು ಅಂಬೇಡ್ಕರ್ ಟ್ಯಾಚ್ ಇಡೋದ್ರಲ್ಲಿ ನಮ್ದೇನು ಅಬ್ಜೆಕ್ಷನ್ ಇಲ್ಲ. ಏನ್ ಕಾನೂನು ಬಿಟ್ಟು ಹೋಗ್ತಾರೋ ಅದಕ್ಕೆ ನಾವು ಬರೋಂಥವ್ರಲ್ಲ. ಕಾನೂನು ರೀತಿ ಇರೋದಕ್ಕೂ ಯಾವತ್ತು ನಾವು ಸಪೋರ್ಟ್ ಇರ್ತೀವಿ. ಅಲ್ಲಿಗ ಅಂಬೇಡ್ಕರ್ ಟ್ಯಾಚ್ ಇಡೋದಕ್ಕೂ ನಾನು ಯಾವತ್ತೂ ಇಲ್ಲ ಅಂತ ಹೇಳಿಲ್ಲ.
ಸರ್, ಈಗ ನೀವು.
ಈಗ ಹೇಳ್ದಲ್ಲ ಸರ್, ಅಟ್ರಾಸಿಟಿ ಅಂದ್ರೆ ಕಾನೂನು ರೀತಿಯಲ್ಲಿ ಅಂಬೇಡ್ಕರ್ ಬರ್ದಿರೋದಲ್ಲ ಸರ್, ಇದೇ ಸರ್ ಕಾನೂನಲ್ಲಿ ಆ ರೀತಿ ಯಾರಿಗೂ ಕೇಳಬಾರ್ದು, ಯಾರಿಗೂ ನಮ್ಗೆ ಹೇಳೋದು ನೆಸಿಟಿ ಇಲ್ಲ, ಯಾರಿಗೂ ಇದು ಮಾಡೋದು ನೆಸಿಟಿ ಇಲ್ಲ, ನಾವು ಇಡ್ಬೋದು ಅನ್ನೋದು ಏನೋ ಇದೆಯಾ ಸರ್? ಇದ್ರೆ ಹಂಗೆ ಮಾಡ್ಲಿ ಸರ್. ಕಾನೂನಲ್ಲಿ ಏನಿದ್ರೆ ಕ್ರಮ ಜರುಗಿಸ್ಲಿ ಸರ್. ಕಾನೂನಲ್ಲಿ ಅವ್ರು ಹೇಳ್ತಾರಲ್ಲ ಏನು ಇಡೋದಿಲ್ಲ ಅಂತ ಹೇಳ್ಬಿಟ್ಟು ಅದು ಕಾನೂನು ಭದ್ರವಾಗಿ ಕಾನೂನು ಸಂಬಂಧಪಟ್ಟ ಅಧಿಕಾರಿಗಳು ನೋಡ್ತಾರೆ ಸರ್ ಅಂತ ಹೇಳಿ.
ಏನು ಅಂಬೇಡ್ಕರ್ ಪುತ್ಥಳಿ ಇಟ್ಟಿದ್ದಾರೆ, ಅದೆಲ್ಲ ಬೀಡಸಿನವ್ರಿಗೆ ಕ್ರೆಡಿಟ್ ಸಲ್ಲಬೇಕಂತ ಒಂದು ಮಾತುಗಳು ಆ, ಸಾರ್ವಜನಿಕ ವಲಯದಲ್ಲಿ ಕೇಳಿ ಬರ್ತಾ ಇದೆ.
ದೇವಪ್ಪಣ
ಎಲ್ಲ ದಲಿತ ಪರ ಸಂಘಟನೆಗಳು ಕೂಡ ನಿಮ್ಗೆ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದಾರೆ. ಇದ್ರ ಬಗ್ಗೆ ಬೀಡಸಿನವರಿಂದ ಇವತ್ತು ಅಲ್ಲಿ ಅಂಬೇಡ್ಕರ್ ಪುತ್ಥಳಿ ಒಂದು ಪ್ರತಿಷ್ಠಾಪನೆ ಆಯಿತು.
ಏನಂತ? ಹ್ಮ್
ಇಲ್ಲಾಂದ್ರೆ ಇಡಕ್ ಆಗ್ತಾ ಇತ್ತೋ ಇಲ್ವೋ ಚಿಂತಾಮಣಿಯಲ್ಲಿ ಅಂತ ಒಂದು ಇದಿದೆ.
ಹ್ಮ್ ಹ್ಮ್
ಇದಕ್ಕೆಲ್ಲ ನಿಮ್ ಕೃತಜ್ಞತೆಗಳು ಸಲ್ಲಿಸ್ತಾ ಇದ್ದಾರೆ. ಇದ್ರ ಬಗ್ಗೆ ತಾವು.
ಧನ್ಯವಾದಗಳು. ಆಗ್ಬೋದು, ಸಂತೋಷನೇ. ಲೀಗಲ್ ಆಗಿ ಇಟ್ಟಿದ್ರೆ, ಕಾನೂನು ಭದ್ರವಾಗಿ ಇಟ್ಟಿದ್ರೆ ಅದರಲ್ಲಿ ಮೊದಲನೇ ಆಗಿ ಸಂತೋಷ ಬಿಡೋದು ನಾನೊಬ್ಬನೇ.
ಓಕೆ, thank you.
ಏನ್ ವೈಲೆಟ್ ಆಗಿ ಹೋಗಿರ್ತಾರೋ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ನೋಡ್ತಾರೆ. ಅದರಿಂದ ಅವ್ರು ಇಡೋದ, ಅವರು ನಮ್ಮ ದಲಿತ ಮುಖಂಡರು ನಮ್ಗೆ ಅಭಿನಂದನೆಗಳು ತರಿಸೋದಕ್ಕೆ ಅವ್ರಿಗೂ ನಾನು ಅಭಿನಂದನೆಗಳು ತಿಳಿಸ್ತೀನಿ. ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ದಲಿತ ಸೇನೆ. ಅವ್ರು ಹೇಳಿದ್ರಲ್ಲ ಜೈ ಭೀಮ್ ಅಂತ.
ನಾವೆಲ್ಲ ಜೈ ಭೀಮ್ ಅಣ್ಣ.
ಹಾ ಹಾ
ಇಲ್ಲಿ ನೋಡಿ ಸರ್, ಮುಂದೆ ನೋಡಿ ಅಣ್ಣ.
ನೀವು ಬರಲ್ವಾ?
ಆ ಜೈ ಭೀಮ್ ಅನ್ನೋದ್ರಲ್ಲಿ ಏನೋ ಒಂಥರ ಇದು.
ನೀವು ಬರಲ್ವಾ? ನೀವು?